ಆ ಮೊತ್ತೇನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮೊತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ,
ಮುತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮುತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ,
ಮುತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮುತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ,
ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ,
ರಾಕ್ಷಸರ ಶಿರ ಹಡಿದು ಕರಳು ತಾತಿಯ ಮಾಡೆ, ರಾಕ್ಷಸರ ಶಿರ ಹರಿದು ಕರಳು ತಾತಿಯ ಮಾಡೆ, ಕಾರ್ತಿಕ ರಾಜನ ರುಂಡವ ಹೊಡೆದು ಚೌಡಕಿ ಸರ ಮಾಡೆ, ಕಾರ್ತಿಕ ರಾಜನ ರುಂಡವ ಹೊಡೆದು ಚೌಡಕಿ ಸರ ಮಾಡೆ,
ಕಾರ್ತಿಕ ರಾಜನ ರುಂಡವ ಒಡೆದು ಚೌಡಿಕಿ ಸರ ಮಾಡಿ, ಕಾರ್ತಿಕ ರಾಜನ ರುಂಡವ ಒಡೆದು ಚೌಡಿಕಿ ಸರ ಮಾಡಿ,
ಆರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮುತ್ತಿನಾರತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ,
ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ದೇವಿಗೆ ಮುತ್ತಿನಾರತಿ ಮಾಡಿ,
ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡೆ ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನ ಆರತಿ ಮಾಡೆ.
ಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ದೇವಿಗೆ ಮುತ್ತಿನಾರತಿ ಮಾಡಿ.
ರಾಕ್ಷಸರ ಶಿರ ಹರಿದು ಕರಳು ತಂತಿಯ ಮಾಡೆ. ರಾಕ್ಷಸರ ಶಿರ ಹರಿದು ಕರಳು ತಂತಿಯ ಮಾಡೆ. ಕಾರ್ತಿಕ ರಾಜನ ರುಂಡವ ಹೊಡೆದು ಚೌಡಕಿ ಸರ ಮಾಡೆ. ಕಾರ್ತಿಕ ರಾಜನ ರುಂಡವ ಹೊಡೆದು ಚೌಡಕಿ ಸರ ಮಾಡೆ.
ಕಾರ್ತಿಕ ರಾಜನ ರುಂಡವ ಒಡೆದು ಚೌಡಿಗೆ ಸರ ಮಾಡಿ. ಕಾರ್ತಿಕ ರಾಜನ ರುಂಡವ ಒಡೆದು ಚೌಡಿಗೆ ಸರ ಮಾಡಿ.
ತಂಗಿ ಆರ್ತಿ ಆಯ್ತಾ?
ಓಯವ್ವ, ಏ ಮನಗಂಡ್ ಮಾಡಿದೇವ.
ಮತ್ತ ಅಪ್ಪಗ ಅವ್ವಾಗ ಹೆಸರು ಕೇಳ್ಬೇಕು.
ಹೆಸರು ಕೇಳಂದ ಅವರ ಹೇಳ್ರಿ ಅವ.
ಏ ಕೇಳಲ್ಲ ಅಪ್ಪರ. ಆ ಅವ್ವನ ಹೆಸರು ಹೇಳ್ರಿಪ್ಪ.
ಹಾ, ನಾವು ಕೇಳ್ತೇವ್,
ಏನು
ಹೆಸರು ಹೇಳ್ರಿಲ್ಲಪ್ಪ.
ಪತಿಯಾದ ನಾನು ಸತಿಗಳು ಹೆಸರು ಹೇಳಬೇಕೆ?
ಹ್ಞೂನಪ್ಪ, ಹೇಳ್ಬೇಕಲ್ಲ.
ಕೇಳು.
ಹೇಳ.
ಹೋರಾಟದಲ್ಲಿ ಕಿತ್ತೂರು ಚೆನ್ನಕ್ಕ, ಭಕ್ತಿಯಲ್ಲಿ ಹೇಮರೆಡ್ಡಿ ಮಲ್ಲಕ್ಕ, ಶಕ್ತಿಯಲ್ಲಿ ಒಣಕಿ ಹೋಗ್ಬಕ್ಕ.
ಬರೋಬರ್ರಿ.
ಅಂಬ ಭವಾನಿ ಅದಾಳ ತುಳಜಾಪುರಕ, ಲಕ್ಷ್ಮಿ ಅದಾಳ ಕೊಲ್ಲಾಪುರಕ, ದಾನಮ್ಮ ದೇವಿ ಎನಿಸಿಕೊಂಡಳು ಗುಡ್ಡಾಪುರಕ. ನೀ ದೇವಿ ಅವತಾರವನ್ನು ಹೇಳ್ತಾ ಹೋದರೆ, ದೇವಿ ಅವತಾರವನ್ನು ಹೇಳ್ತಾ ಹೋದರೆ ಟಾಯಮ ಸಾಲುವುದಿಲ್ಲ ಬೆಳತಾನಕ. ಪತಿಯಾದ ನಾನು ಸತಿ ಹೆಸರು ಹೇಳ್ತೇನೆ ಕೇಳೋ ಚೊಕ್ಕ.
ಆ ಹೇಳ್ರಿ.
ಈ ಭಕ್ತರ ಉದ್ಧಾರಕ್ಕಾಗಿ, ಈ ಭಕ್ತರ ಉದ್ಧಾರಕ್ಕಾಗಿ, ಈ ಭಕ್ತರ ಉದ್ಧಾರಕ್ಕಾಗಿ ಜಮದಗ್ನಿ ಸತಿಯಾಗಿ ಬಂದಳು ರೇಣುಕಾ ರೇಣುಕಾ.
ಆಯ್ರಾದ ತಾಯವ್ರ ಅಪ್ಪಂದ ಇಟ್ಟಿ ಆಗ್ಯದ, ನಿಂದ ಇಟ್ಟುದ ನೋಡಿ.
ಏನಮ್ಮ
ಏಯ್ ಯಾನದು
ಏ ಅರ್ಥ ಅರ್ಥ ಅದು ಕೇಳಿದ್ನಾ?
ಹಿಂಗ ಹೇಳ, ಮೈಕ್ ಮುಂದೆ ಹೋಗು.
ಹ್ಮ್ ಹೇಳ.
ಏನಮ್ಮ ಹೇಳ್ಬೇಕ?
ಹ್ಮ್ ಹೇಳ. ಹ್ಞೂ ಹಂಗೆ ಹೋಗು, ಮನಗಡೆ ಮೆತ್ತಂದ್ ಹೊಡ್ಕೊಂಡ್ ಕೂತಿದಿ ನೋಡಲ್ಲ ನೋಡಲ್ಲ.
ಹಾ, ಎಳಿ ಖುಷಿ
ಕ್ಯಾವಿ ಹುಟ್ಟಾರ ಕಪಡಿ ದರ್ಶಾರ ಏಳು ಕೊಡದ ಕೂತು ಜಪ ಮಾಡ್ತಾನೆ ಜಪದಂಗಡಿ ಮಾರುಷ್ ನೋಡಮ್ಮ.
ಅವ್ವ ಇಟ್ಟಿ ಅದು
ಇರ್ಲಿ ಹೇಳವ.
ಅಮ್ಮ ನೀವಾದ್ರೂ ಹೇಳ್ಬೇಕು ನೋಡಣ.
ಹೂವ ಹೇಳತ್ತೇವ ನಮಗೂ ನಮಗೂ ಹೇಳತ್ತ ಏನ್ ಹೇಳುದು?
ಹಾ ಏ ಹೇಳಲ್ಲೇವ.
ಅಯ್ಯ, ನೀ ಮೊದಲು ಹೇಳವ, ನಾ ಹಿಂದಿಂದ ಹೇಳ್ತ.
ಈ ನಾರ್ ಯಾನ್ ಹೇಳಿಯ?
ಏ ಯಾವಾದ್ರ ಹಿಡಿ, ಇಲ್ಲಿ ಕೂತದೊಂದು ಉದ್ದು ಕಾಲ್ ಮಾಡಿ ಕೂತ ಮುತ್ತಿ ಅಲ್ಲಿ ಅಲ್ಲಿ ನೋಡ, ಅಲ್ಲಿ ಈ ಕಡೆ.
ನಾನು ಹೇಳ್ಯಾ?
ಹ್ಞೂ ಹೇಳ.
ಅಮಾಸಿ ಕತ್ಲಿ ಬಿಳಿಜಾಳ ಬಿತ್ಲಿ.
ಈಗೆಲ್ಲ ತೆಗ್ದಾರ ಇದಿಂದಾಗ ಬ್ಯಾಸಿ ಬಂದದ ಇದು.
ನನ್ನ ಗಂಡನ ಹೆಸರು ಕೇಳ್ದವ್ರು ಹೆಣ ಎತ್ಲಿ.
ನಿನ್ನ ಬಾಯಾಗ ಮಣ್ಣು ಬೀಳಿ ಇಟ್ಟು ಮಂದಿ ಎಲ್ಲ ಕೂತದ ನಿನ್ನ ಹೆಸರು ಕೇಳೋ ಕಾಲಾಗ. ಎಲ್ಲಾರು ಹೆಣ ಎತ್ತಿ ನೀ ಏನ್ ಮಾಡ್ತಿ?
ತಂಗಿ ಆಯ್ತಲ್ಲ.
ಏ ಗಂಡನ ಹೆಸರು ಹೇಳ, ಇದ್ರಾಗ ಎಲ್ಲಿ ಬಂದದ?
ಹಿಂಗ ಚಾಂದಿಚಿ ಸೈಕಲ್ ಸೋನ್ಯಾಚಿ ಶೀಟ.
ಹ್ಮ್ ಅರೆ ಅರೆ ಈ ಕೋನ್ಗ
ಚಲ್ಗ ಚಲ್ಗ ಅಂತಾನ.
ಹಾ ಅವ್ಯಾರು?
ಆ ಗೋಡ್ಸೆ ಮಾಮ.
ಓಡ್ಸೋ ಮಾಮ ಒಳ್ಳೆ ಹಿಡಿದಿದೆ ಗಿರೇಕಿ, ಚಲೋ ಹಿಡಿದಿದ್ಯವ.
ಹ್ಮ್ ನಾ ಅಂತ ಹಿಡಿತೀನು. ಏ ನೀಟ್ ಹೇಳ.
ಇವ ನಾ ಏನ್ ಹಿಡ್ಲ ಹೇಳಿ?
ಏ ಹೇಳ.
ನಂದು ಹೊಟ್ಟೆ ರೋಡ್ ಬಿರೇಕಿಲ್ಲ, ಹಂಗೆ ಜಿಗ್ಸಾಕಿನ.
ಏ ಹಂಗೆ ಹೇಳ್ಬಿಡು.
ಇವ್ ಎಟ್ಟು ಗಂಡಸರು ಕೂತಾವ ಎಲ್ಲ ನನ್ನ ಗಂಡ್ರಿ.
ಏ
ಏ ಯಾಕ ಬೇಡ?
ಅಟ್ಟೆಲ್ಲ ಹಂಗ
ಏಯ್ ನಾ ಡಬಲ್ ಸೀಟ್ ಇದು ನಾನು ನಡೀತದ, ನಿನ್ ಸಿಂಗಲ್ ಅದ, ನೀವು ಒಂದೇ ಹೇಳಿ ನಡಿ ಹೋಗು ನಾವು.
ಇರ್ಲಿ ಬಿಡು.
ಏಬುಸ್ ಅವ್ರಿಗೆ
ಅಪ್ಪರ ಲಗ್ನ ಅಂತೂ ಭರ್ಜರಿ ಐತ್ರಿಪ್ಪ.
ಹೇಳವ. ಏಯ್ ಮನಗಾಡ ಊಟಕ್ಕೆ ಯಾರು ಮಾಡ್ರ ಮೊದಲು ಅದಕ್ಕೆ ಒಂದು ದಮ್ಮ
ಹಾ ಊಟಕ್ ಬೇಕಲ್ಲ.
ತಾಯವ್ರ ಲಗ್ನಾರು ಮಾಡ್ಸಿರಿ, ಊಟಕ್ಕೆ ಯಾರು ಮಾಡ್ಸಿರಿ ನಮಗ?
ಏನಮ್ಮ ಊಟಕ್ಕೆ?